ನೀವು ಪ್ರೀತಿಸಿದ ವ್ಯಕ್ತಿಯನ್ನ ಗುಪ್ತವಾಗಿ ನಿಮ್ಮ ಕೈವಶ ಮಾಡಿಕೊಳ್ಳಬೇಕು ಎಂಬುದಾದರೆ ಈ ಒಂದು ಶಕ್ತಿಶಾಲಿ ತಂತ್ರವನ್ನು ಅನುಸರಿಸಿ. ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷನನ್ನ ಗುಪ್ತವಾಗಿ ನಿಮ್ಮ ಕೈವಶ ಮಾಡಿಕೊಳ್ಳಲು ಕೇವಲ 24 ಗಂಟೆಯಲ್ಲೇ ಈ ಒಂದು ಶಾಶ್ವತ ಪರಿಹಾರವನ್ನು ನೀವು ಅನುಸರಿಸಬಹುದು. ನಿಮ್ಮ ಹತ್ತಲವು ಗುಪ್ತ ಘನಘೋರ ಸಮಸ್ಯೆಗಳಿಗೆ ಗುರೂಜಿಯವರನ್ನ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವ ಡಿಸ್ಪ್ಲೇ ಆಗ್ತಾ ಇರುವಂಥ ನಂಬರ್ನ ಮೂಲಕ ಸಂಪರ್ಕಿಸಿ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಮೂಲಕ ನಿಮ್ಮ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಹೌದು ವೀಕ್ಷಕರೇ, ಈ ಒಂದು ತಂತ್ರವನ್ನು ನೀವು ಅನುಸರಿಸಿದರೆ ಸಾಕು, ಗುಪ್ತವಾಗಿ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷನನ್ನು ನೀವು ಸಂಪೂರ್ಣವಾಗಿ ನಿಮ್ಮ ಕೈವಶ ಮಾಡಿಕೊಳ್ಳಬಹುದು. ಅಂತಹದೊಂದು ದಿವ್ಯ ಮಂತ್ರ ಶಕ್ತಿ ಈ ಒಂದು ತಾಂತ್ರಿಕ ವಿಧಾನಕ್ಕಿದೆ. ವಶೀಕರಣ ಮಾಡಿಕೊಳ್ಳಲು ಈ ಸುಲಭ ತಂತ್ರವನ್ನು ಅನುಸರಿಸಿ. ಒಂದು ಶುಭ್ರವಾದ ಅಥವಾ ಬಿಳಿ ಕರವಸ್ತ್ರ ಅಥವಾ ಬಿಳಿ ಬಟ್ಟೆಯ ಮೇಲೆ ಒಂದು ಇಡೀ ಉಪ್ಪನ್ನು ಹಾಕಿಕೊಳ್ಳಿ. ನಂತರ ಅರಿಶಿನ ಹಾಗೂ ಕುಂಕುಮದಲ್ಲಿ ಅರ್ಚನೆ ಮಾಡಿಕೊಳ್ಳಿ. ಅವರ ಹೆಸರಿನ ಮೂಲಕ ಈ ಒಂದು ದಿವ್ಯ ಮಂತ್ರಾಕ್ಷರವನ್ನು ಜಪಿಸಿ. ಓಂ ಕ್ಲೀಂ ಕ್ಲೀಂ ಕುರು ಕುರು ಪ್ರವೀಣ್ ಪ್ರೇಮಂ ವಶಂ ಫಟ್ ಸ್ವಾಹ ಈ ಒಂದು ದಿವ್ಯ ಬೀಜಾಕ್ಷರಿ ಮಂತ್ರವನ್ನು 101 ಬಾರಿ ಜಪಿಸಿ ಈ ರೀತಿಯಾದಂಥ ತಂತ್ರವನ್ನು ಅನುಸರಿಸಿ. ಈ ರೀತಿಯಾಗಿ ಉಪ್ಪಿನ ಮೇಲೆ ಅಂದರೆ ಕುಂಕುಮ ಹಾಗೂ ಅರಿಶಿನ ಮಿಶ್ರಿತ ಅರ್ಚನೆಯನ್ನು ಮಾಡಿಕೊಂಡು ಇದನ್ನು ಗಂಟು ಕಟ್ಟಿಕೊಳ್ಳಿ. ನೋಡಿ, ಈ ರೀತಿಯಾಗಿ ಗಂಟನ್ನು ಕಟ್ಟಿಕೊಳ್ಳಬೇಕಾಗತ್ತೆ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಗಂಟನ್ನು ಕಟ್ಟಿಕೊಂಡ ನಂತರ ಇದನ್ನು ನಿಮ್ಮ ದಿಂಬಿನ ಕೆಳಗೆ ಅವರ ಫೋಟೋ ಅಥವಾ ಅವರ ಹೆಸರಿನ ಜೊತೆಗೆ ಇರಿಸಿ ನೀವು ನಿಮ್ಮ ದಿಂಬಿನ ಕೆಳಗೆ ಇಟ್ಟು ಮಲಗಿಕೊಳ್ಳಿ. ಕೇವಲ 24 ಗಂಟೆಯಲ್ಲೇ ನೀವು ಪ್ರೀತಿಸಿದ ವ್ಯಕ್ತಿ ಗುಪ್ತವಾಗಿ ನಿಮಗೆ ವಶವಾಗ್ತಾರೆ. ಈ ಒಂದು ತಾಂತ್ರಿಕ ವಿಧಾನವನ್ನು ಅನುಸರಿಸುವ ಬಗೆಯಲ್ಲಿ ನಿಮಗೆ ಅನೇಕ ಪ್ರಶ್ನೆಗಳಿದ್ದರೆ ಅಥವಾ ಬೇರೆ ಸಮಸ್ಯೆಗೆ ಪರಿಹಾರ ಬೇಕು ಎಂಬುದಾದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ನಿಮ್ಮ ಒಂದು ಕರೆ ನಿಮ್ಮ ಜೀವನದ ಅನೇಕ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವಾಗುತ್ತೆ. ಧನ್ಯವಾದಗಳು.